ಹಾಗೂ ಆಡಳಿತ ಮಂಡಳಿಯವರು, ಎಲ್ಲ ನಮ್ಮ ಪ್ರೀತಿಯ ಮಕ್ಕಳೇ, ಈ ದಿನ ನಾವು ಪರಿಸರ ದಿನಾಚರಣೆಯನ್ನ ಆಚರಣೆ ಮಾಡ್ಕೊಳ್ತಾ ಇದ್ದೀವಿ. ನಮ್ಮ ಶಾಲೆಯಲ್ಲಿ ಅಂದ್ರೆ ಪೂರ್ತಿ ಕರ್ನಾಟಕದಾದ್ಯಂತ ಸಹ ಜೂನ್ ಐದನೇ ತಾರೀಕು ಆಚರಣೆ ಮಾಡಬೇಕಾಗಿತ್ತು. ಆದ್ರೆ ನಮ್ಗೆ ಗಿಡಗಳು ಅವ ಅವಾಗ ಟೈಮ್ ಸಿಗ್ಲಿಲ್ಲ. ನಮ್ಮ ತನ್ವೀರ್ ಸರ್ ಅವರು ಲಾಸ್ಟ್ ಟೈಮ್ ಸಹ ನಮ್ಗೆ ಗಿಡಗಳನ್ನ ಡೊನೇಟ್ ಮಾಡಿದ್ರು. ಈ ಸರಿ ಸಹ ಸರ್ ಇನ್ನೊಂದು ಡೇಟ್ ಇಟ್ಕೊಳ್ಳಿ, ಈ ಸರಿ ಇನ್ನ ಸಿಗ್ಲಿಲ್ಲ ಮತ್ತೆ ಕೊರೋನಾ ಅಂತ ಹೇಳಿದ್ರು. ಹಾಗಾಗಿ ಜೂನ್ ಹತ್ತೊಂಬತ್ತನೇ ತಾರೀಕಿಗೆ ನಾವು ಅದನ್ನ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದೀವಿ. ಮೊದಲಿಗೆ ಇಲ್ಲಿ ಪರಿಸರ ದಿನಾಚರಣೆ. ಪರಿಸರ ದಿನಾಚರಣೆ ಅಂತ ಹೇಳಿದ್ರೆ, ಪರಿಸರ ಅಂತ ಹೇಳಿದ್ರೆ ಸೈ ಸೈಫುಲ್ಲನ ಸೈ ಪರಿಸರ ದಿನಾಚರಣೆ ಅಂತ ಹೇಳಿದ್ರೆ ನಾವು ಪರಿಸರದ ಬಗ್ಗೆ ಒಂದು ಜಾಗೃತಿಯನ್ನ ಮೂಡಿಸೋದು ಎಲ್ರಿಗೂ ಸಹ. ಏನು ಪರಿಸರ ಅಂತ ಹೇಳಿದ್ರೆ ನಮ್ಮ ಸುತ್ತಮುತ್ತಲಿನ ಪ್ರದೇಶ, ವಾತಾವರಣ. ಆ ನಮ್ಮ ಸುತ್ತಮುತ್ತಲಿನ ಪ್ರದೇಶ ಇಲ್ಲ ವಾತಾವರಣ ಶುದ್ಧವಾಗಿದ್ರೆ ನಾವು ಸಹ ಆರೋಗ್ಯವಾಗಿ ಇರ್ತೀವಿ. ನಮ್ಮ ಸುತ್ತಮುತ್ತಲಿನ ವಾತಾವರಣ ಸರಿ ಇಲ್ಲ, ಕೆಟ್ಟೋಗಿದೆ ಅಂದ್ರೆ ಜಲಮಾಲಿನ್ಯ, ವಾಯು ಮಾಲಿನ್ಯ, ಶಬ್ದ ಮಾಲಿನ್ಯ ಇವೆಲ್ಲ ಇದೆ. ಇವೆಲ್ಲ ಇದ್ದಾಗ ಏನಾಗುತ್ತೆ ಅಂದ್ರೆ, ಯಾವಾಗ ವಾಯು ಮಾಲಿನ್ಯ ಆಗುತ್ತೋ ಅವಾಗ ಉಸಿರಾಟ ತೊಂದರೆ ಆಗುತ್ತೆ. ಯಾವಾಗ ಜಲ ಮಾಲಿನ್ಯ ಆಗುತ್ತೋ ಅವಾಗ ಆರೋಗ್ಯ ಹದಗೆಡುತ್ತೆ. ಯಾವಾಗ ಶಬ್ದ ಮಾಲಿನ್ಯ ಆಗುತ್ತೋ ಅವಾಗ ತಲೆನೋವು, ಸ್ಟ್ರೆಸ್ ಇವೆಲ್ಲ ಸ್ಟಾರ್ಟ್ ಆಗುತ್ತೆ. ಈ ಎಲ್ಲಾ ಎಲ್ಲ ಮಾಲಿನ್ಯ ಸಹ ಎಲ್ಲಪ್ಪ ಸಿಗತ್ತೆ? ಪರಿಸರದಲ್ಲಿ ಸಿಗತ್ತೆ. ಈಗ ಪರಿಸರ ಒಂದು ಶುದ್ಧವಾಗಿತ್ತು. ಹೇಗೆ ನಮ್ಗೆ ಇವಾಗ ವಾಹನಗಳು, ವೆಹಿಕಲ್ಸ್ ಯಾವಾಗ ಹೇಗೆ ಬೆಳೀತಾ ಇದೆಯೋ, ಕಾರ್ಖಾನೆಗಳು ಹೇಗೆ ಬೆಳೀತಾ ಇದೆಯೋ, ಇವೆಲ್ಲ ಹೇಗೆ ಬೆಳೀತಾ ಇರ್ತೇವೋ, ಇಲ್ಲಿ ಕಾರ್ಖಾನೆ ಇಲ್ಲ ವೆಹಿಕಲ್ಸ್ ಇಂದ ಬರುವಂತಹ ಹೊಗೆ, ಅದರಲ್ಲಿ ಹೈಡ್ರೋಜನ್, ಕಾರ್ಬನ್ ಡೈಆಕ್ಸೈಡ್, ಮಾನಾಕ್ಸೈಡ್ ಇವೆಲ್ಲ ಇರುತ್ತೆ. ಹಾಗಾಗಿ ಗಾಳಿ ಮಲಿನವಾಗುತ್ತೆ. ಜೊತೆಗೆ ನೀರು, ಶುದ್ಧ ನೀರಲ್ಲಿ ಈ ಕೊಚ್ಚಿ ನೀರು ಇರ್ಬೋದು, ಬೇರೆ ನೀರು ಇರ್ಬೋದು, ಕುಡಿಯೋ ನೀರು ಮಿಕ್ಸ್ ಆಗಿದೆ ಅಂತ ಹೇಳಿದ್ರೆ ಅವಾಗ ಅದು ಸಹ ಮಾಲಿನ್ಯ ಆಗುತ್ತೆ. ಇದು ಯಾವುದೇ ರೀತಿಯಲ್ಲಿ ನಾವು ಜನರಿಗೆ ಒಂದು ಜಾಗೃತಿಯನ್ನ ಮೂಡಿಸ್ಲಿಕ್ಕೆ ನಾವು ಪರಿಸರ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದೀವಿ. ಈ ನಮ್ಮ ಶಾಲೆಯಲ್ಲಿ ಸತತ ಎರಡು ವರ್ಷಗಳಿಂದಲೂ ಸಹ ನಾವು ಕೆಲವು ಗಿಡಗಳನ್ನ ಕೊಡುವ ಅಭ್ಯಾಸ ಆಗಿದೆ. ಲಾಸ್ಟ್ ಟೈಮ್ ಸಹ ಸುಮಾರು ನಾನೂರು ಜನ ಮಕ್ಕಳಿಗೆ ನಾವು ಗಿಡಗಳನ್ನ ಕೊಟ್ಟಿದ್ವಿ. ಅದಕ್ಕೆ ಮುಂಚೆ ನಾವು ಪ್ರೊಸೆಷನ್ ಮಾಡಿದ್ವಿ. ನಾವೇ ಪೇರೆಂಟ್ಸ್ ಮನೆ ಹತ್ರ ಹೋಗ್ಬಿಟ್ಟು ಒಂದು ಹತ್ತು ಜನ ಪೇರೆಂಟ್ಸ್ ನ ಮನೆ ಮುಂದ್ಗಡೆ ನಾವು ಕೆಲವೊಂದು ಗಿಡಗಳನ್ನ ನಾಟಿ ಬಂದಿದ್ವು. ಮತ್ತೆ ಈ ಸರಿ ಸಹ ನಮ್ಮ ತನ್ವೀರ್ ಸರ್ ಅವರು ಈ ಗಿಡಗಳು ಕೊಡಕ್ಕೆ ನಾವೇನಾದ್ರು ಮಾಡ್ತೀವಿ ಸರ್ ಅಂತ ಹೇಳಿದಾಗ ಇವತ್ತು ಸಹ ನಾವು ಮಾಡ್ತಾ ಇದ್ವಿ. ಇದು ಒಂದು ಒಳ್ಳೆಯ ಒಂದು ಒಳ್ಳೆಯ ಅಭ್ಯಾಸ ಇದು. ಇವಾಗ ನೀವು ನಾವು ಗಿಡಗಳನ್ನ ಏನ್ ಕೊಟ್ಟಿರ್ತೀವೋ ಅದನ್ನ ಮನೆ ಹತ್ರ ಒಂದ್ ಸ್ವಲ್ಪ ಜಾಗದಲ್ಲಿ ಅದನ್ನ ನೆಟ್ಬಿಟ್ಟು ಡೈಲಿ ಅದಕ್ಕೆ ನೀರು ಹಾಕಿ ಅದನ್ನ ಕೇರ್ಫುಲ್ ಆಗಿ ನೋಡ್ಕೊಳ್ಳಿ. ಅದು ಬೆಳೆದ ಮೇಲೆ ಬೆಳೆದ ಮೇಲೆ ನೆಕ್ಸ್ಟ್ ವರ್ಷಕ್ಕೆ ನನ್ಗೊಂದೊಂದು ಫೋಟೋನ ನೆಕ್ಸ್ಟ್ ಜೂನ್ ಫಿಫ್ತ್ಗೆ ಒಂದು ಫೋಟೋನ ಹಿಡಿದು ಕಳ್ಸಿದ್ರೆ, ಸರ್ ನೋಡಿ ಸರ್, ಲಾಸ್ಟ್ ಟೈಮ್ ಕೊಟ್ಟಿದ್ದ ಸಸಿ ನಾನು ಇಟ್ಕೊಂಡಿದ್ದೀನಿ, ಈ ತರ ಇದೆ ಅಂತ ಹೇಳಿ ಕಳ್ಸಿದ್ರೆ, ಅದೇ ಚೆನ್ನಾಗಿದ್ರೆ ನಾವೆಲ್ಲ ಗ್ರೂಪ್ ಅಲ್ಲಿ ಹಾಕಿ ಅದನ್ನ ನಾವು ಅಪ್ರಿಸಿಯೇಷನ್ ಮಾಡಿಸ್ತೀವಿ, ಆಯ್ತಾ? ಹಾಗಾಗಿ ಎಲ್ಲರೂ ಸಹ ನಿಮ್ಮ ಸುತ್ತಮುತ್ತಲಿನ ಪ್ರದೇಶವನ್ನು ನೀವು ಕ್ಲೀನ್ ಆಗಿ ಶುದ್ಧವಾಗಿ ಇಟ್ಕೊಂಡು ಆರೋಗ್ಯಕರವಾಗಿ ಬೆಳಿಬೇಕು ಅಂತ ಒಂದು ದಿನಾಚರಣೆಯನ್ನ ಆಚರಿಸೋದೇ ಇದು ಪರಿಸರ ದಿನಾಚರಣೆ. ದಯವಿಟ್ಟು ಇದನ್ನ ಎಲ್ಲರೂ ನೀವು ತಿಳ್ಕೊಳ್ಳಿ, ನಿಮ್ಮ ಪೇರೆಂಟ್ಸ್ಗೂ ಹೇಳಿ. ಯಾವುದೇ ತರ ಗಲೀಜಾಗಿರ್ಲಿ, ಕೊಚ್ಚೆ ನೀರಾಗಿರ್ಲಿ, ಆ ಯಾವ್ದು ಮನೆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ಇದ್ರೆ ಇಲ್ಲ ಮನೆಯಲ್ಲಿ ಇದ್ರೆ ಅದನ್ನ ನೀಟಾಗಿಡೋ ಅಭ್ಯಾಸ ಮಾಡ್ಕೊಳ್ಳಿ. ಎಷ್ಟು ನೀಟಾಗಿರುತ್ತೋ ನಿಮ್ಮ ಹೆಲ್ತ್ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಅರ್ಥ ಆಯ್ತಲ್ವಾ? ಓಕೆ, ಈ ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಕೊಟ್ಟಿದ್ದಂತ ಆಡಳಿತ ಮಂಡಳಿಯವರಿಗೆ, ಇವತ್ತು ಈ ಗಿಡಗಳನ್ನ ದಾನಿಗಳು ದಾನ ಮಾಡ್ಲಿಕ್ಕೆ ಬಂದಂತಹ ದಾನಿಗಳು ಸಹ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ನಾವು ಈ ಮಾತನ್ನ ಮುಗಿಸ್ತಾ ಇದ್ದೀವಿ.
ಅವರು ಕೂಡ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆಯೇ ನಮ್ಮ ಬ್ರಿಲಿಯಂಟ್ ಪಬ್ಲಿಕ್ ಶಾಲೆಯ ಮುಖ್ಯ ಶಿಕ್ಷಕಿಯಾಗಿರುವಂತಹ ಯಾಸ್ಮಿನ್ ಮೇಡಮ್ ಸಹ ಅವರು ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಸಹ ನಮ್ಮ ತುಂಬ ಹೃದಯದಿಂದ ಸ್ವಾಗತವನ್ನು ಕೋರುತ್ತೇವೆ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿಗಳು ಹಾಗೂ ಆ, ನಮ್ಮ ಮಕ್ಕಳಿಗೆಲ್ಲರಿಗೂ ಗಿಡಗಳನ್ನು ದಾನಿಯಾಗಿ ಕೊಟ್ಟಿರುವಂತಹ ತನ್ವೀರ್ ಸರ್ ಅವರು ಸಮಾಜ ಸೇವಕರು ಹಾಗೂ ಆ, ಪತ್ರಿಕಾ ವರದಿಗಾರರು ಅವರು ಸಹ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಹೃತ್ಪೂರ್ವಕವಾದಂಥ ಸ್ವಾಗತವನ್ನ ಬಯಸೋದು. ಸರ್, ಬನ್ನಿ ಸರ್.
ಹಾಗೆಯೇ ಮತ್ತೊಬ್ಬ ಅತಿಥಿಗಳಾಗಿರುವಂತಹ ಅಸದ್ ಪಾಷಾ ಸರ್ ಅವರು ಅವರು ಆ ಪಂಚಾಯಿತಿಯ ಮೆಂಬರ್ ಆಗಿರ್ತಾರೆ. ಅವರು ಸಹ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ಶಾಲೆಯ ವತಿಯಿಂದ ಹಾಗೂ ನಮ್ಮ ಆಡಳಿತ ಮಂಡಳಿ ಮಂಡಳಿಗಳ ವತಿಯಿಂದ ಸ್ವಾಗತವನ್ನು ಬಯಸ್ತೇನೆ.